96ಕ್ಕೆ 6 ಲೆಸ್ ಬೇಟ್. ಲೆಸ್. 250, 350, 350, 350, 355, 360, 365, 370.
ಇನ್ನು ಏನ್ ರೇಟಲ್ಲೇ ಓಡ್ತೈತೆ.
400 ರೂಪಾಯಿ. 405, 410, 415, 420, 425, 430, 435, 440, 445, 450, 455, 460, 465, 465, 470, 475, 480, 485, 490, 495, 500 ರೂಪಾಯಿ. 505, 505 ರೂಪಾಯಿ, 505 ರೂಪಾಯಿ AP. 10ಕ್ಕೆ ಒಂದು ಲೆಸ್ 300, 350, 350 ರೂಪಾಯಿ AS. 3ಕ್ಕೆ 4 ಲೆಸ್ ಬೇಟ್. 53ಕ್ಕೆ 4 ಲೆಸ್ ಬೇಟ್. 4 ಲೆಸ್ 400 ರೂಪಾಯಿ. 400, 450, 450, 455, 460, 465, 470, 475, 480, 485, 490, 495, 500 ರೂಪಾಯಿ. 505 ರೂಪಾಯಿ. 510, 515, 520, 525, 530, 535, 540, 545, 550, 555, 560, 560, 560 ರೂಪಾಯಿ AP. 61ಕ್ಕೆ 4 ಲೆಸ್ ಬೇಟ್. 220, 300 ರೂಪಾಯಿ. 305, 310, 315, 320, 325, 330, 335, 340, 345, 350, 355, 360, 365, 370, 375, 380, 385, 390, 395, 400 ರೂಪಾಯಿ. 405, 410, 415, 420, 425, 430, 430 ರೂಪಾಯಿ GP. 11ಕ್ಕೆ ಒಳ್ಳೆಸು 300, 350, 355, 360, 365, 370, 375, 380, 400 ರೂಪಾಯಿ. 405, 410, 415, 420, 430, 430 ರೂಪಾಯಿ ಲಕ್ಷ್ಮಿ. 200, 200 ಮಾರ್ಕೆಟ್ 166ಕ್ಕೆ 11 ಲೆಸ್ ಬೇಟ್.
166ಕ್ಕೆ 11 ಲೆಸ್ ಬೇಟ್.
ಹಿಂಗೆ ಹಿಡ್ಕ ಕೇಳುತ್ತೆ.
166ಕ್ಕೆ 11 ಲೆಸ್ಸು. 66, 166ಕ್ಕೆ 11 ಲೆಸ್ಸು. 200, 250, 250, 255, 260, 265, 270, 275, 280, 285, 300 ರೂಪಾಯಿ, 305, 310, 315, 320. ಒಳ್ಳೆ ರೇಟ್ ಮಾಡ್ಲಕ್ಕ ಕಿರಣ ಇದು. ಇವಂದ ಪ್ರದೀಪ್ ಇದು.
ಹಾಗಾದ್ರೆ 100.
150 ಮಾಡಕ್ ಕಳ್ಕೊಳ್ಳಿ. 325 ಬರ್ಕಳ ಒಲಿ.
ಕಿರಣ ಮರ ಒಂದು ದೊಡ್ಡ ಲಾಟ್ ಬಿಡಲೇ.
ಲೆಸ್ ಬೇಟ್. ಲೆಸ್ ಬೇಟ್. 300, 350, 355, 360, 365, 370, 400 ರೂಪಾಯಿ, 405, 410, 415, 450, 450 ರೂಪಾಯಿ, 455, 460, 465, 470, 475, 480, 485, 490, 495, 495 ರೂಪಾಯಿ, 500 ರೂಪಾಯಿ, 500 ರೂಪಾಯಿ, 505 ರೂಪಾಯಿ, 505 ರೂಪಾಯಿ KBM. 67 ಸುರೇಲಪ್ಪ ಇದು. 47ಕ್ಕೆ 9 ಲಕ್ಷ. ಇನ್ನೂ ಸುರೇಲಪ್ಪ ಇದು. 47, 147ಕ್ಕೆ 9 ಲಕ್ಷ ಬೇಟ್. 200, 250, 300 ರೂಪಾಯಿ, 300, 305, 310, 315, 320, 325, 330, 330 ರೂಪಾಯಿ ಏಸು. 300, 400, 400 ರೂಪಾಯಿ, 405, 410, 415, 420, 425, 430, 435, 440, 45, 50, 55, 60, 460, 460 ರೂಪಾಯಿ ಆರ್ ಎಂ. ನಾಲ್ಕು ಲೆಸ್ ಬೇಟ್, ಲೆಸ್ ಬೇಟ್. ಇನ್ನೊಂದು ಸುರ. 400, 400 ರೂಪಾಯಿ, 450, 455, 460, 465, 470, 475, 480, 480 ರೂಪಾಯಿ, 485, 490, 495, 500 ರೂಪಾಯಿ, 505, 510, 515, 520, 525, 530, 535, 540, 540, 540 ರೂಪಾಯಿ SMS. 66ಕ್ಕೆ 11 ಲೆಸ್ಸು. 300, 300 ರೂಪಾಯಿ, 350, 360, 360 ರೂಪಾಯಿ, 365 ರೂಪಾಯಿ, 365 ರೂಪಾಯಿ ಎಸ್.